ಜನರು ಮತ್ತು ಅವ್ರದ್ದು ಹಾರ್ಡ್ ವರ್ಕ್ ವಿಶ್ವಾಸದಿಂದ ಅವ್ರು ಕೌನ್ಸಿಲರ್ ಆಗಿದ್ದಾರೆ. ಮತ್ತೆ ನಮ್ಮ ಮುನ್ಸಿಪಾಲಿಟಿ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಅವರು ಇದ್ದಾರೆ. ನಮ್ಮ ಶಿವ ADC ಅವರಿದ್ದಾರೆ. ಮತ್ತು ಎಲ್ಲ ಆಫೀಸರ್ಸ್ ಮತ್ತು ಗೆಸ್ಟ್ ಮತ್ತು ನಮ್ಮ ಹುಗ್ಗಿ ಪಾಟೀಲ್ ಅವರಿದ್ದಾರೆ. ಅವರು ನಿಜವಾಗ್ಲೂ ಮಿನಿಮಮ್ ಒಂದು ಅರ್ಧ ತಾಸು ಕಡಿಮೆ ಹೇಳಿದರು, ಇಲ್ಲಾಂದ್ರೆ ಒಂದು ತಾಸು ತಮ್ಮ ಬಗ್ಗೆ ಇಲ್ಲಿ ತಾವು ಅವ್ರದ್ದು ಮಾತು ಕೇಳಬೇಕು. ನಿಜವಾಗ್ಲೂ ಅಷ್ಟು ಪ್ರೀತಿ, ಅಷ್ಟು ವಿಶ್ವಾಸದಿಂದ ಅವ್ರು ಹೇಳ್ತಾರೆ. ನಾನು ತಮಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ ಈ ಸಮಾಜ ಬಗ್ಗೆ. ಈ ಸಮಾಜ ಯಾವುದೋ ಹೋರಾಟನಲ್ಲಿ ಮುಂದೆ ಬಂದು ಫೈಟ್ ಮಾಡಿ ಅವ್ರದ್ದು ಏನು ಹಕ್ಕಿದೆ, ಅವ್ರದ್ದು ಏನು ರೈಟ್ಸ್ ಇದೆ, ಅದು ಕೇಳಲ್ಲ. ನಮ್ಮ ಹತ್ರ ಸುಮಾರು ಸ್ಕೀಮ್ಸ್ ಇದೆ ಗೌರ್ಮೆಂಟ್ಲಿಂದ. ಸುಮಾರು ಜನರು ಬಂದು ಕೇಳ್ತಾರೆ, ಫೈಟ್ ಮಾಡ್ತಾರೆ. ಆದರೂ ಸುಮಾರು ಕಡೆ ನಾನು ದಿಗಂಬರ್ಗೆ ಕೇಳಿದೆ, ನಿಮ್ಮ ಸಮಾಜ ಅವರು ಬಂದು ಯಾವಾಗಲೂ ನನ್ನ ಮೇಲೆ ಪ್ರೆಷರ್ ಮಾಡಲ್ಲ, ಏನ್ ಅವ್ರಿಗೆ ಬೇಕಂತ ಕೇಳಲ್ಲ ಅಂತ. ನಿಜವಾಗ್ಲೂ ಮಹಾತ್ಮ, ಎಷ್ಟು ಮಹಾತ್ಮ ಇದ್ದಾರೆ ಎಲ್ಲಿ ಎಲ್ಲ ಸಮಾಜದಲ್ಲಿ. ಅವ್ರು ಎಲ್ಲರದು ಒಂದೇ ಮಾತಿತ್ತು, ಒಂದೇ ಗುರಿತ್ತು, ದೇವರು ಎಲ್ಲರದು ಒಂದೇ ಇದೆ ಅಂತ. ಒಬ್ಬರು ದೇವರಿದ್ದಾರೆ, ಇಲ್ಲ ಅಂದ್ರೂ ಇಡೀ ಜಗತ್ತಿನಲ್ಲಿ ತುಂಬಾ ಕಷ್ಟ ಇತ್ತು. ಈಗ ಹೆಂಗೆ ನಾವು ಮನುಷ್ಯರು ನೀವು ನೀವು ನೋಡ್ಕೊರಿ, ನಾವು ನಾವು ನೋಡ್ಕೋತೀವಿ ಅಂತ ನಾವು ಎಲ್ಲ ಕಾರ್ಯಕ್ರಮದಲ್ಲಿ ಹೇಳ್ತೀವಿ. ಆದ್ರೂ ಎಷ್ಟು ಜಾತಿ, ಎಷ್ಟು ಸಮಾಜ ಇದೆ, ಅಷ್ಟು ದೇವರಿದ್ದರು ಅವ್ರವ್ರನ್ನಲ್ಲೇ ಜಗಳ ಆಗ್ಬಿಡ್ತದೆ. ನಾನು ಒಂದೆರಡು ಎಕ್ಸಾಂಪಲ್ ಹೇಳ್ತೇನೆ. ಈಗ ನಾವು ಎಲ್ಲರೂ ಕುಂತಿದ್ದೇನೆ ಇಲ್ಲಿ, ಸ್ವಲ್ಪ ಡಾಕ್ಟರ್ ಇದ್ದರು ಗೊತ್ತಾಗ್ತದೆ. ಆಕ್ಸಿಜನ್ ನಾವೇನು ಉಸುಲ್ ಆಕ್ಸಿಜನ್ ಏನ್ ತಗೊಳತ್ತಿದೆಯೋ, ಬೀಳತ್ತಿದೆಯೋ, ಅದು ಅಷ್ಟು ದೂರ ತನಕ ಹೋಗ್ತದೆ.
ನಾವು ಬಿಡ್ತೀವೋ ನೀವು ತಗೋತೀರಿ, ನೀವು ಬಿಡ್ತೀರಿ ನಾವು ತಗೋತೀವಿ. ಈ ಹಾಲ್ನಲ್ಲೇ ಬರೇ ಒಂದು ಎಕ್ಸಾಂಪಲ್ ಹೇಳತ್ತೀನಿ. ಇಲ್ಲ ನೀವು ಬೇರೆ ಜಾತಿ ಇದ್ರೆ ನಿಮ್ದು ನಾವು क्या बोलते हैं हिंदी में, तुम दूसरे समाज के हैं, मैं जो ऑक्सीजन सांस ले रहा हूं मैं नहीं लेता बोल के नहीं बोल सकता हूं। खुदा कैसा पैक ದೇವ್ರು ಹೆಂಗ್ ಟೈಟ್ ಮಾಡಿಬಿಟ್ಟಿದ್ದಾನೆ ನೋಡ್ರಿ. ಹೊರಗೆ ನಮ್ದು ದೇವರು ಅವ್ರದ್ದು ದೇವರು, ಇವ್ರು ಬೇರೆ ಬೇರೆ ಅಂತಾರೆ, ಬೇರೆ ಬೇರೆ ಮಾತಾಡ್ತಾರೆ. ಆದ್ರೂ ಏನ್ हम जो सांस छोड़ते हैं पूरा घूम रहा है। डॉक्टर को और जो साइंटिफिक लोग उनको मालूम है कि कितना सांस जाता है। अभी उससे अगर हट के बोला तो गलत समझते लोग। सांस वो भी कौन सी एक इंसान से एक निकलती ना, वो खराब निकलती। अच्छी सांस ಉಸುಲ್ ಏನ್ ಬರ್ತದೆ ಅದು ಒಳ್ಳೇದು ಇರಲ್ಲ. ಸ್ವಲ್ಪ ಜನ ಹೇಳ್ತಾರೆ ಅವ್ರಿಗೆ ಏನೋ ನಗಡಿ ಆಗಿದ್ರು ಏನೋ ಡಿಸೀಸ್ ಇದ್ರು ದೂರ ನಿಂದಿರಿ ಅಂತ. ಅದು ಖರಾಬ್ ನಾವು ಬಿಡ್ತೇವೆ ಮತ್ ತಗೋತೇವೆ ಅಂದ್ರೆ ಎಲ್ಲ ಮಿಕ್ಸ್, ಎಲ್ಲಾ ಜಾತಿದು ಮಿಕ್ಸ್ ಐತಿ ಇಲ್ಲಿ. ಆವಾಗ ಯಾವ್ದು ಯಾರು ದೇವರು? ದೇವಸ್ಥಾನದಲ್ಲಿ ನಾವು ಹೋಗ್ಬೋದು, ಅಲ್ಲಿ ಕೇಳ್ರಿ, ನೀವು ಇವ್ರಿಗೆ ಬರಬೇಡ್ರಿ ಅವ್ರಿಗೆ ಬರಬೇಡ್ರಿ ಅಂತ ಯಾವ ದೇವರು ಹೇಳಲ್ಲ. ಬರೇ ಒಂದು ಮನುಷ್ಯರಿಗೆ ಬಿಟ್ಟು, एक इंसान को छोड़ के पूरी दुनिया में ಯಾವುದು ಪಕ್ಷಿ ಇರಲಿ, ಯಾವುದು ಆಕುಳು ಇರಲಿ, ಸ್ವಲ್ಪ ದಿವಸ ಅವ್ರ ಮನೆಯಲ್ಲಿ ಇರ್ತಾರೆ, ಸ್ವಲ್ಪ ದಿವಸ ನಮ್ಮ ಮನೆಯಲ್ಲಿ ಹಾಲು ಕೊಡ್ತದೆ, ಮತ್ತೆ ಬೇರೆನಲ್ಲಿ ಅವರು ಯಾವ ಜಾತಿ ಅಂತ ಇಷ್ಟು ದಿವಸ ನಾ ಈ ಜಾತಿನಲ್ಲಿ ಇದ್ದೀನಿ, ನೀವು ಬೇರೆ ಜಾತಿ ಇದ್ದಾರೆ ನಿಮ್ಮ ಹತ್ರ ಬರಲ್ಲ ಅಂತ ಹೇಳಲ್ಲ. ಸುಮಾರು ಎಕ್ಸಾಂಪಲ್ ಇದೆ. ಈಗ ಧರ್ತಿನಲ್ಲಿ ನಾವು ಕುಂತಿದ್ದೇವೆ, ಎಲ್ಲಾ ಸಮಾಜವ್ರು ಕುಂತಿದ್ದಾರೆ. ಈ ಧರ್ತಿ ಹೇಳಲ್ಲ, ಧರ್ತಿಗಿಂತ ದೇವರು ದೊಡ್ಡರು ಇದ್ದಾರೆ. ಧರ್ತಿನೇ ನಮ್ಗೆ ಈ ಸಮಾಜ ಆ ಸಮಾಜ ಅಂತ ಮಾಡಲ್ಲ, ಆಕ್ಸಿಜನ್ ಮಾಡಲ್ಲ, ಸೂರ್ಯ ಮಾಡಲ್ಲ, ಚಂದ್ರನ ಮಾಡಲ್ಲ. चांद सूरज ये दुनिया में धरती में कितने हैं, सब कुछ ಒಂದು ಮನುಷ್ಯರಿಗೆ ಬಿಟ್ಟು ಎಲ್ಲರೂ ಏನು ಹೇಳಲ್ಲ. ಅದು ಸಲಗೆ ದೇವರು ಒಬ್ಬರೇ ಇದ್ದಾರೆ. ಮತ್ತೆ ಬೀದರ್ನಲ್ಲಿ ಸುಮಾರು ಜಾತಿ ಸುಮಾರು ದೇವರು ಬೇರೆ ಬೇರೆ ಇದ್ದಾರೆ. ಬೀದರ್ ಬಿಟ್ಟರು ಗುಲ್ಬರ್ಗಾ ಸೈಡ್ ಬೇರೆ, ಶೋಲಾಪುರ್ ಸೈಡ್ ಬೇರೆ, ಮಹಾರಾಷ್ಟ್ರನಲ್ಲಿ ಬೇರೆ ಬೇರೆ, UP ನಲ್ಲಿ ಬೇರೆ, ದಿಲ್ಲಿನಲ್ಲಿ ಬೇರೆ, ಆಮೇಲೆ ನಮ್ಮ ದೇಶ ಬಿಟ್ಟರು ಬೇರೆ ಬೇರೆ ದೇವರು ಇದ್ದಾರೆ. ಈ ದೇವರು ನಮ್ಮ ದೇಶದಲ್ಲಿ ಏನಿದ್ದಾರೆ ಬೇರೆ ಕಂಟ್ರಿನಲ್ಲಿ ಇಲ್ಲ, ಇಡೀ ವಿಶ್ವನಲ್ಲಿ ಇಲ್ಲ. ಆದ್ರೂ ಅದು ಬೇರೆ ದೇವರು ಏನ ಅಲ್ಲಿ ಯಾರು ಕಂಟ್ರೋಲ್ ಮಾಡ್ತಾರೆ? ಯಾವ ದೇವರು ಕಂಟ್ರೋಲ್ ಮಾಡ್ತಾರೆ ಅಲ್ಲಿ? ಬೀದರ್ನಲ್ಲಿ ಯಾರು ಮಾಡ್ತಾರೆ, ಮಹಾರಾಷ್ಟ್ರನಲ್ಲಿ ಯಾರು, UP ನಲ್ಲಿ ಯಾರು, ಬಿಹಾರ್ನಲ್ಲಿ ಯಾರು, ಗುಜರಾತ್ನಲ್ಲಿ ಆದ್ರೂ ಆಯ್ತು. ನಮ್ಮ ಇಂಡಿಯಾ ಬಿಟ್ಟು ಬೇರೆ ದೇಶದಲ್ಲಿ ಇಲ್ಲಿ ಏನ್ ಸಿಸ್ಟಮ್ ಇದೆ, ಇಲ್ಲಿ ಏನ್ ದೇವರು ಆ ಸೈಡ್ ಯಾವುದೂ ಇಲ್ಲ. ಅಲ್ಲಿ ಬೇರೆನೇ ಸಿಸ್ಟಮ್, ಬೇರೆನೇ ದೇವರಿಗೆ ಮಾಡ್ತಾರೆ.
ಅದ್ರ ಸಲುವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಬಸವಣ್ಣ ಅವರು ಹೇಳಿದ್ದಾರೆ, ದೇವರು ಒಬ್ಬರೇ ಇದ್ದಾರೆ, खुदा एक ही है। तो दूसरे दूसरे कंट्री में खुदा किसको चला रहा है? ऐसे कंट्री 10-10, 20-20 कंट्री ऐसे, वहां किसी ने एक ही ओनली क्रिश्चियन कम्युनिटी नहीं ಇದೆ, ಓನ್ಲಿ ಇಸ್ಲಾಂ ಧರ್ಮವರು ಇದ್ದಾರೆ 10-10, 20 ಕಂಟ್ರಿನಲ್ಲಿ. ಅಲ್ಲಿ ಯಾರು ದೇವರು, ಯಾರ್ದು ದೇವರು? ಈಗ ನಾವು ಏನ್ ಮಾಡ್ಬಿಟ್ಟಿದ್ದೇವೆ ದೇವರಿಗೆ? ನಿಮ್ದು ಇಷ್ಟೇ ಜಾಗ ಇದೆ, खुदा का इतना ही जगह है जहां पे मंदिर, मस्जिद, ಚರ್ಚ್, ಇದ್ರೊಳಗೆ ದೇವರು ಇದೆ, ಹೊರಗೆ ದೇವರು ಇಲ್ಲ. ಅಲ್ಲಿ ಎಷ್ಟು ಅಂಜ್ತೀವ ನಾವು ದೇವಸ್ಥಾನದಲ್ಲಿ, ಹೊರಗೆ ಅಂಜಲ್ಲ. ಯಾಕಂದ್ರೆ ಹೊರಗೆ ದೇವರು ಇಲ್ಲ. ಅಲ್ಲಿ ಯಾಕೆ ಅಂಜ್ತೀವಿ? वहां पे क्यों डरते? वहां खुदा है. ಬಾಯರ್ ಆ ಬಿಟ್ಟು ಅಲ್ಲಿ ದೇವರು ಇಲ್ಲ ಅಂತ ನಾವೇ ಡಿಸೈಡ್ ಮಾಡಿದ್ವಿ. ಅಲ್ಲಿ ಅಂಜಿ ಭಿಕ್ಷಾ ಬೇಡ್ತೀವಿ, ಅಲ್ಲಿ ಹೋಗಿ ಹೊರಗೆ ಬಂದು क्या बोलते, बहुत ताकत अपने आप को, ನಾನೇ ಪೈಲ್ವಾನ್, ನಾನೇ ದೊಡ್ಡ, समाज का मैच बड़ा, मैच पैसे वाला, मैच लीडर, मैच मिनिस्टर, मैच SP, DC, ಆ ಥರ ದೇವ್ರ ಹತ್ರ ಹೋಗಿ ಕಾಲ್ ಬಿಡ್ತೇನೆ ಹೊರಗ್. ಅದ್ರ ಸಲುವಾಗಿ ಒಂದು ಶಾಯರ್ ಹೇಳಿದ್ದಾರೆ, "ऐसी कौन सी जगह नहीं है जहां पे खुदा नहीं है." ಎಲ್ಲ ಕಡೆ ದೇವರಿದೆ. ಪಲ್ ಪಲ್ ನಮ್ಮ ಮನ್ಸ್, ನಾವು ಎಲ್ಲೇ ಎಲ್ಲೇ ಹೋಗ್ತೇವೋ ಅಲ್ಲಿ ಅಲ್ಲಿ ದೇವರಿದೆ. ಎಲ್ಲ ಕಡೆ ನಾವು ಅಂಜಬೇಕು. ಎಲ್ಲ ಕಡೆ ಯಾವ ಜಾತಿನಲ್ಲಿ ಹೋಗ್ಲಿ, ಯಾವ ಸಮಾಜದಲ್ಲಿ ಇರಲಿ, ದೇವ್ರ ಬಗ್ಗೆ, ದೇವ್ರಿಗೆ ನೋಡಿ ನಾವು ಎಲ್ಲರಿಗೂ ಪ್ರೀತಿ ವಿಶ್ವಾಸಲಿಂದ ಮಾತಾಡ್ಬೇಕು. ಯಾವಾಗ ಏನ್ ಏನ್ ಕಷ್ಟ ಬರ್ಬೋದು ಗೊತ್ತಿಲ್ಲ. ಈಗ ಎಸ್ಪೆಷಲಿ ತಮ್ಮ ಸಮಾಜದಲ್ಲಿ ನೀವು ಯಾವಾಗಲೂ ಕಷ್ಟಲಿಂದ, खून पसीने की कमाई जिसको बोलते हैं, आपके समाज में, धोबी समाज में आप मेहनत करते हैं। कभी ये नहीं बोलते कि ये कौन सा समाज का कपड़ा है। आप बोलते हैं, तो ಹೇಳ್ತಾರೆ, सभी को जो सेवा करना है सेवा करते हैं, ईमानदारी से इस्त्री करते हैं। तो जहां पे खून पसीने की कमाई होती है, वहां खुदा खुद रहता है, आ जाता है। ಅದು ಇಸಿಲಿಯೇ ನೀವು ಏನ್ ಕಷ್ಟ ಬಿದ್ದರೆ ಸೇಮ್ ಕಷ್ಟ ನಿಮ್ಮ ಮಕ್ಕಳ ಆಗಲ್ಲ. ನಿಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಎಜುಕೇಶನ್ ಕೊಡ್ಬೇಕು.
ವಿಶ್ವನಲ್ಲಿ ಎಲ್ಲ ಸಿಸ್ಟಮ್ ಚೇಂಜ್ ಆಗ್ಲತ್ತದೆ, ಪೂರಾ ಸಿಸ್ಟಮ್ ಚೇಂಜ್ ಅವರ. ನಿಮ್ದು ಏನ್ ಕಷ್ಟ ಅಂತ ಕೆಲಸ ಇತ್ತು, ಅದು ಎಲ್ಲ ದೊಡ್ಡ ದೊಡ್ಡ ಮಂದಿ ಮಾಡ್ಲತ್ತಾರ. ಈಗ तुम्हारे लोग छोड़ दिए, कम है, बड़े बड़े लोग बड़े बड़े मशीन डाल के अभी बीदर में छोटे छोटे जगह तुम लोग कर रहे, तुम्हारा बिजनेस भी छीन लिए लोग, पैसे वाले लोग। ನೀವೇನ್ ಕೆಲಸ ಮಾಡ್ತೀರಿ ಅದು ತಗೊಂಡ್ಬಿಟ್ಟಿದ್ದಾರೆ ದೊಡ್ಡ ದೊಡ್ಡ ಸಿಟಿನಲ್ಲಿ, ಬೆಂಗಳೂರು ಆಗ್ಲಿ ಹೈದರಾಬಾದ್ ಆಗ್ಲಿ, ದೊಡ್ಡ ದೊಡ್ಡ ಮಷೀನ್ ಹಾಕಿ ನಾಲ್ಕೈದು ಮಂದಿ 10 ಮಂದಿಗೆ ಕೆಲಸ ಇಟ್ಕೊಂಡು ಅದೇ ಕೆಲಸ ಅವ್ರು ಮಾಡ್ಲತ್ತಾರ. ಯಾರ ಹತ್ರ ದುಡ್ಡಿದೆ ಅವ್ರ ಕೆಲಸ ಮಾಡ್ಲತ್ತಾರ. ಅದ್ ಸಲಗೆ ತಮ್ಮ ಮಕ್ಕಳಿಗೆ ತಾವು ಎಲ್ಲರೂ ಕಷ್ಟದಿಂದ ಸ್ವಲ್ಪ ಎಜುಕೇಶನ್ ನಲ್ಲಿ ಜಾಸ್ತಿ ತಾವು ಕೇರ್ ಮಾಡಬೇಕು, उसको देखभाल करना बच्चों को, क्योंकि अभी सिस्टम पूरा चेंज हो रहा है। ಸರ್ಕಾರದಿಂದ ಸುಮಾರು ಬೆನಿಫಿಟ್ ಇದೆ, ಹಾಸ್ಟೆಲ್ಸ್ ಇದೆ, ಫೀಸ್ ಸುಮಾರು ಸ್ಕಾಲರ್ಶಿಪ್ ಇದೆ. ಸುಮಾರು ಬೀದರ್ಲಿಂದ ಸಾವಿರಾರು ಮಕ್ಕಳು ಡಾಕ್ಟರ್ ಇಂಜಿನಿಯರ್ ಆಗ್ಲತ್ತಾರ. ನಿಮ್ಮ ಮಕ್ಕಳ ಸಲಗೆ, ಎಜುಕೇಶನ್ ಸಲಗೆ, ಹಾಸ್ಟೆಲ್ ಸಲಗೆ ಏನಿದ್ರು ತಾವು ಹೇಳ್ರಿ. ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇಲ್ಲಿ ಇದು 100% ನಿಮ್ಮೆಲ್ಲರಿಗೂ ಸಪೋರ್ಟ್. ಈ ಸರ್ಕಾರ ಇದೆ, ಸಿದ್ದರಾಮಯ್ಯ CM ಅವರು ಎಸ್ಪೆಷಲಿ ಮಡಿವಾಳ ಸಮಾಜ್ಗೆ ಯಾವಾಗಲೂ, ಬಡವ ಸಮಾಜ ಎಲ್ಲ ಸುಮಾರು 8-10 ಸಮಾಜ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ. ನಾ ಎಷ್ಟು ದಿವಸ ಇದ್ದೇನೆ 100% ಚಿಕ್ಕ ಚಿಕ್ಕ ಸಮಾಜ ಜೊತೆಗೆ ಅವ್ರದ್ದು ಏನಿದೆ ನಾನು ಮಾಡ್ತೇನೆ ಅಂತ ನಮ್ಮ ಮುಖ್ಯಮಂತ್ರಿ ಹೇಳ್ತಾರೆ, ಡಿಪ್ಯೂಟಿ CM ಹೇಳ್ತಾರೆ. ಸುಮಾರು ತಮಗೆ ಗೊತ್ತಿದೆ, ಸುಮಾರು ಸ್ಕೀಮ್ಸ್ ಮಾಡಿದ್ದಾರೆ, 5 ಗ್ಯಾರಂಟಿ ಕೊಟ್ಟಿದ್ದಾರೆ ನಿಮ್ಮೆಲ್ಲರಿಗೆ, ಬಸ್ ಫ್ರೀ, ಕರೆಂಟ್ ಫ್ರೀ, 2000 ರೂಪಾಯಿ, ಸುಮಾರು ರೀತಿಯಿಂದ ಸರ್ಕಾರದಲ್ಲಿ ಕೆಲಸ ಮಾಡ್ಲತ್ತಾರೆ. ಅದ್ರ ಸಲಗೆ ನಾನು ಬೀದರ್ ಹಿಸ್ಟ್ರಿನಲ್ಲಿ ಯಾವಾಗಲೂ ಯಾವ ಪಾರ್ಟಿಯವರು, ಕಾಂಗ್ರೆಸ್ ಆಗಲಿ, ಬಿಜೆಪಿ ಆಗಲಿ, JDS ಆಗಲಿ, ಸೆಕೆಂಡ್ ಟೈಮ್ MLA ಯಾರು ಆಗಿಲ್ಲ. 70 ವರ್ಷದ ಹಿಸ್ಟ್ರಿ ಹೇಳತ್ತೆ ನಾನು. ಬೀದರ್ ಒಂದ್ ಸಿಟಿ ಹಿಂಗಿದೆ, ಸೆಕೆಂಡ್ ಟೈಮ್ MLA public ಇಲ್ಲಿ ಜನತಾ ಯಾರಿಗೆ ಚಾನ್ಸ್ ಕೊಟ್ಟಿಲ್ಲ. ಫಸ್ಟ್ ಟೈಮ್ ಕೊಟ್ಟಿದ್ದಾರೆ, ಸೆಕೆಂಡ್ ಟೈಮ್ ಬೇರೆನೆ ಬಂದಿದ್ದಾರೆ, ಇನ್ನೂ ಒಂದ್ಸಲ ಬೇರೆನೆ. 50 ವರ್ಷದ ಇತಿಹಾಸ. ಆದರೂ ನನಗೆಲ್ಲ ಬಹಳ ಚಿಕ್ಕ ಚಿಕ್ಕ ಸಮಾಜವರು, ತಾವು ಎಲ್ಲರೂ ನನಗೆ ಆಶೀರ್ವಾದ ಮಾಡಿ 4 ಸಲ ನನಗೆ MLA ಮಾಡಿದ್ದಾರೆ ಕಂಟಿನ್ಯೂ. ಬೀದರ್ದು ನಾನು 4ನೇ ಸಲ. ಈಗ ಮಂತ್ರಿ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಅದು ಫಸ್ಟ್ ನೀವು MLA ಮಾಡಿಲ್ಲ ಅಂದ್ರೂ ನಾನು ಈ ಸ್ಥಾನದಲ್ಲಿ ಬರ್ತಿದ್ದಿಲ್ಲ. ತಮ್ಮೆಲ್ಲರಿಗೆ ಸುಮಾರು ಜನರಿಗೆ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಎಲೆಕ್ಷನ್ ಮೂಮೆಂಟ್ ನಲ್ಲಿ ಏನೇನೋ ಮಾಡ್ಬಿಡ್ತಾರೆ, ಜಾತಿ ಬಂದ್ಬಿಡ್ತದೆ, ದುಡ್ಡು ಕೊಟ್ಬಿಡ್ತಾರೆ, ಮತ್ತೆ ಏನೇನೋ ಸುಳ್ಳು ಸುಳ್ಳು ಆರೋಪ ಮಾಡ್ಬಿಡ್ತಾರೆ. ವೆಬ್ಸೈಟ್, ಫೇಸ್ಬುಕ್, ಟಿವಿನಲ್ಲಿ ಏನೇನೋ ಹಾಕ್ಸ್ಬಿಡ್ತಾರೆ. ಯಾವಾಗಲೂ ನನ್ನ ಎಲೆಕ್ಷನ್ ನಲ್ಲಿ ಈ ತರನೇ ಮಾಡಿದ್ದಾರೆ, ಏನೇನೋ ಹಾಕಿದ್ದಾರೆ.
ಏನೇನೋ ಬರ್ದಿದ್ದಾರೆ. ಆದರೂ ಬೀದರ್ ಜನತೆ ಮತ್ತು ತಾವೆಲ್ಲರೂ ನನ್ನ ಮೇಲೆ ಇಷ್ಟು ಪ್ರೀತಿ, ಇಷ್ಟು ವಿಶ್ವಾಸ, ಏನು ಭರೋಸೆ, ನನ್ನ ಮೇಲೆ ಭರವಸೆ ಇಟ್ಟಿದ್ರೆ, ನಾನು ತಮ್ಮೆಲ್ಲರಿಗೆ 100% ನಾನು ಆಶ್ವಾಸನೆ ಕೊಡ್ತೇನೆ. जब तक मैं जिंदा हूँ, जब तक यहाँ पे मुझे आप लोगों का आशीर्वाद है, कभी किसी को धोखा नहीं दूंगा, कभी जात पात नहीं, कभी अमीर गरीब नहीं, कभी भेदभाव नहीं। ಎಷ್ಟಾದರೂ ನನ್ನಿಂದ ನಾನು ಸಹಾಯ ಮಾಡಲಿಕ್ಕೆ ರೆಡಿ ಇದ್ದೇನೆ. ಅದ್ರ ಸಲುವಾಗಿ ತಾವೆಲ್ಲರೂ ನನಗೆ ಆಶೀರ್ವಾದ ಕೊಡ್ಬೇಕು. ನಾನು ಬೆಂಗಳೂರು ಹೋಗ್ಲಾತೀನಿ, ಅದ್ರ ಸಲುವಾಗಿ ಫಸ್ಟ್ ಟೈಮ್ ನಾನೇ ಮಾತಾಡಿದ್ದೀನಿ. ಮತ್ತು ಪಾಟೀಲ್ ಸಾಹೇಬರು ಮಾತಾಡ್ತಾರೆ ಡೀಟೇಲ್. ತಾವೆಲ್ಲರೂ ಪರ್ಮಿಷನ್ ಕೊಡ್ಬೇಕಂತ ಹೇಳಿ, ಈ ಜಯಂತಿ ಸ್ಪೆಷಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರೇ ಪರ್ಮಿಷನ್ ಕೊಟ್ಟು ಸ್ಟಾರ್ಟ್ ಮಾಡಿದ ಅವ್ರ ಪೀರಿಯಡ್ನಲ್ಲೇ ಆಗಿದೆ. ಅದು ಮರ್ತ್ಬಿಟ್ಟಿದ್ದೇನೆ, ನನಗೆ ಈಗ ಹೇಳಿದರು. ಅದೇ ನಾನು ಮೊದಲೇ ಹೇಳಿದ್ದೇನೆ, ಯಾವಾಗಲೂ ಡಿಸ್ಕಸ್ ಜನರಲಿ ಮುಖ್ಯಮಂತ್ರಿ ಜೊತೆಗೆ ಕುಂತಾಗ ಅವರು ಎಂಟು ಹತ್ತು ಬಡವರು ಸಮಾಜ ಇದೆ, छोटा छोटा समाज के बारे में ಡಿಸ್ಕಸ್, ಅವರು ಯಾವಾಗಲೂ ಸೀರಿಯಸ್ಲಿ ಮಾತಾಡ್ತಾರೆ. ನೀವು ಎಲ್ಲರೂ ಅವರಿಗೆ ಫಸ್ಟ್ ಕೆಲಸ ಮಾಡ್ಕೊಡ್ಬೇಕು, ಅವ್ರ ಹತ್ರ ಹೋಗ್ಬೇಕು, ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಸುಮಾರು ಜಯಂತಿನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರೇ ಕೊಟ್ಟಿದ್ದಾರೆ ಮಾಡ್ಲಿಕ್ಕೆ ಪರ್ಮಿಷನ್ ಎಲ್ಲ ಡಿಪಾರ್ಟ್ಮೆಂಟ್ಲಿಂದ. ಅದ್ರ ಸಲುವಾಗಿ ತಮ್ಮೆಲ್ಲರಿಗೆ ನಾನು ಧನ್ಯವಾದ ಹೇಳಿ, ಜೈ ಹಿಂದ್, ಜೈ ಕರ್ನಾಟಕ. ನಮಸ್ತೆ.